ನಮಸ್ತೆ, ಮೀಡಿಯಾ ಐಗೆ ಸ್ವಾಗತ. ಅಮೃತಧಾರೆಯ ಭೂಮಿಕಾ ಅಲಿಯಾಸ್ ಛಾಯಾ ಸಿಂಗ್ ಅವರ ನಿಜವಾದ ವಯಸ್ಸೆಷ್ಟು ಅಂತ ನಿಮಗೆ ಗೊತ್ತಿದೆಯಾ? ಅವರ ವಯಸ್ಸೆಷ್ಟು ಅಂತ ನೀವು ಗೆಸ್ ಮಾಡ್ತೀರಾ? ಗೆಸ್ ಮಾಡಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಅವರ ವಯಸ್ಸೆಷ್ಟು ಅಂತ ಕಮೆಂಟ್ ಮಾಡಿ. ಎಸ್, ನಿಮ್ಮ ಗೆಸ್ ಸರಿಯಾಗಿದೆಯಾ ಅಥವಾ ತಪ್ಪಾಗಿದೆಯಾ ಅಂತ ತಿಳಿದುಕೊಳ್ಳೋಕೆ ಪೂರ್ತಿ ವಿಡಿಯೋನ ತಪ್ಪದೇ ನೋಡಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಮೃತಧಾರೆಯಲ್ಲಿ ಭೂಮಿಕಾ ಪಾತ್ರದ ಮೂಲಕ ಎಲ್ಲರ ಮನಗೆದ್ದಿರುವ ನಟಿ ಛಾಯಾ ಸಿಂಗ್ ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗೂ ಗೊತ್ತಿರುವಂತಹ ನಟಿ. ಛಾಯಾ ಅವರು ಬಣ್ಣದ ಲೋಕಕ್ಕೆ ನಿನ್ನೆ ಮೊನ್ನೆ ಬಂದವರಲ್ಲ. ಕಳೆದ 24 ವರ್ಷದಿಂದ ಬಣ್ಣದ ಲೋಕದ ನಂಟು ಹೊಂದಿರುವ ನಟಿ ಛಾಯಾ ಅವರು ಕನ್ನಡದ ಸ್ಕ್ರೀನ್ನಿಂದ ಕೆಲಕಾಲ ನಾಪತ್ತೆಯಾಗಿದ್ದರಷ್ಟೇ. ಇನ್ನು ನಟನೆಯನ್ನ ಆರಂಭಿಸಿದ ದಿನದಿಂದಲೂ ಕೂಡ ಸಮಯವನ್ನ ಇಂದಿನವರೆಗೂ ತಮ್ಮ ಜೀವನ ಹೆಚ್ಚು ಸಮಯವನ್ನ ಕ್ಯಾಮೆರಾಗೆ ಮೀಸಲಿಟ್ಟ ನಟಿಯ ವಯಸ್ಸನ್ನ ಯಾರಾದರೂ ಕೂಡ ಗೆಸ್ ಮಾಡಿದ್ರೆ ಅವರ ಗೆಸ್ ಸರಿಯಾಗಿದೆಯಾ ಅಥವಾ ತಪ್ಪಾಗಿದೆಯಾ ಎನ್ನುವ ಒಂದು ಉತ್ತರವನ್ನ ಈ ಒಂದು ವಿಡಿಯೋ ಮೂಲಕ ನಾನು ಕೊಡ್ತಾ ಹೋಗ್ತೀನಿ. ಎಸ್, ಛಾಯಾ ಅವರ ವಯಸ್ಸು ಎಷ್ಟಿರಬಹುದು? ಹಾಗೇನಾದರೂ ನೀವು ಗೆಸ್ ಮಾಡಿದ್ರೆ ನಿಮ್ಮ ಲೆಕ್ಕಾಚಾರ ತಪ್ಪಾಗಿರೋದಂತೂ ಖಂಡಿತವಾಗ್ಲೂ ಗ್ಯಾರಂಟಿ. ಭೂಮಿಕಾ ಪಾತ್ರದಲ್ಲಿ ಮೋಡಿ ಮಾಡಿರುವ ಛಾಯಾ ಅವರನ್ನ ಯಾರೇ ನೋಡಿದ್ರೂ 35ರ ಆಸುಪಾಸಿರಬಹುದು ಅಂತ ಗೆಸ್ ಮಾಡಿರ್ತಾರೆ. ಈಗಾಗಲೇ ಕೆಲ ಸಂದರ್ಶನಗಳಲ್ಲಿ ಅದಾಗಲೇ ನಟ ರಾಜೇಶ್ ಛಾಯಾ ಅವರ ಡಯಟ್ ಬಗ್ಗೆ ಕೂಡ ಹೇಳಿದ್ದಾರೆ. ಎಲ್ಲರೂ ಜಂಕ್ ಫುಡ್, ರುಚಿಕರವಾದ ತಿನಿಸುಗಳನ್ನ ಸವಿತಾ ಇದ್ರೆ ಛಾಯಾ ಅವರು ತಮ್ಮ ಪಾಡಿಗೆ ತಾವು ತರಕಾರಿ, ಹಣ್ಣುಗಳನ್ನ ಸೇವನೆ ಮಾಡ್ತಾರೆ. ಅಲ್ಲಿಗೆ ಛಾಯಾ ಅವರು ಫಿಟ್ನೆಸ್ ಮತ್ತು ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿಯನ್ನ ಹೊಂದಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತು. ಹೀಗಿರುವಾಗ ಇವರ ವಯಸ್ಸು ಕೂಡ 10 ವರ್ಷ ಚಿಕ್ಕದು ಅಂದ್ರೆ ಯಾರೂ ಕೂಡ ನಂಬಲಾರರು. ಎಸ್, ನೀವು ಗೆಸ್ ಮಾಡಿರುವ ವಯಸ್ಸನ್ನ ಹೆಚ್ಚಿಸಲೇಬೇಕು. ಯಾಕಂದ್ರೆ ಈಗ ಛಾಯಾ ಅವರ ವಯಸ್ಸು 43. ವಯಸ್ಸು 43 ಆದರೂ ಛಾಯಾ ಅವರನ್ನ ನೋಡಿದವರೆಲ್ಲ 33ರಿಂದ ಒಂದು 35 ವರ್ಷ ಇರಬಹುದು ಅಂತ ಗೆಸ್ ಮಾಡೋದು ಸರ್ವೇ ಸಾಮಾನ್ಯ, ಸಹಜ ಕೂಡ. ಯಾಕಂದ್ರೆ ಛಾಯಾ ಅವರನ್ನ ನೋಡಿದ್ರೆ ಯಾರಿಗೂ ಅವರ ವಯಸ್ಸು 40 ದಾಟಿದೆ ಅಂತ ಹೇಳಲು ಸಾಧ್ಯವೇ ಇಲ್ಲ. ಇನ್ನು ನಟಿ ಛಾಯಾ ಅವರು ನಟನಾ ಲೋಕಕ್ಕೆ ಆಗಮಿಸಿ 24 ವರ್ಷಗಳಾಗಿದೆ. ಮದುವೆಯಾಗಿ 12 ವರ್ಷಗಳಾಗಿದೆ. ಕನ್ನಡದ ಮೂಲಕ ಬಣ್ಣ ಹಚ್ಚಿದ ಛಾಯಾ ಸಿಂಗ್ ಮೊದಲು ನಟಿಸಿದ್ದು ಮುನ್ನುಡಿ ಚಿತ್ರದಲ್ಲಿ. ಬಳಿಕ ಒಂದೊಂದಾಗಿ ಸಾಲು ಸಾಲು ಸಿನಿಮಾಗಳಿಗೆ ಬಣ್ಣವನ್ನ ಹಚ್ಚಿದ್ರು, ಯಶಸ್ವಿ ಕೂಡ ಆದ್ರು. ಕನ್ನಡ, ಮಲಯಾಳಂ, ತಮಿಳು, ಬಂಗಾಳಿ, ಭೋಜ್ಪುರಿ, ತೆಲುಗು ಮತ್ತು ಓರಿಯಾ ಭಾಷೆಗಳಲ್ಲಿ ನಟನೆಯನ್ನ ಮಾಡಿದಂತಹ ಕೀರ್ತಿ ಛಾಯಾ ಅವರಿಗೆ ಸಲ್ಲುತ್ತದೆ. ಇನ್ನು ಮುನ್ನುಡಿಯ ಬಳಿಕ ಹಸೀನಾ, ಚಿಟ್ಟೆ, ತುಂಟಾಟ, ಬಲಗಾಲಿಟ್ಟು ಒಳಗೆ ಬಾ, ಗುಟ್ಟು, ಪ್ರೀತಿಸಲೇಬೇಕು, ಆಕಾಶಗಂಗೆ, ಮಫ್ತಿ, ಕಾಕಿ, ಭೈರತಿ ರಣಗಲ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಎಲ್ಲಾ ಭಾಷೆಯಲ್ಲೂ ಒಟ್ಟು 38 ಸಿನಿಮಾಗಳಲ್ಲಿ ಛಾಯಾ ಅವರು ನಟಿಸಿದ್ದಾರೆ.
ಇನ್ನು ಕಾಲಿವುಡ್ನಲ್ಲಿ ಧನುಷ್ ಜೊತೆಗೆ ನಟಿಸಿದ ತಿರುಡಾ ತಿರುಡಿ ಚಿತ್ರ ಹಿಟ್ ಆಗಿತ್ತು. ಇದರೊಂದಿಗೆ ಬಂಗಾಳಿಯಲ್ಲಿ ಕೀಕೋರ್ ಬೋಜುಭೋ ತುಮಾಕೆ ಎಂಬ ಸಿನಿಮಾವನ್ನ ಕೂಡ ನಿರ್ದೇಶನ ಮಾಡಿದ್ದಾರೆ. ಇನ್ನು ಛಾಯಾ ಸಿಂಗ್ ಮದುವೆಯಾದರೂ ಕೂಡ ದಂಪತಿ ಒಟ್ಟಿಗಿಲ್ಲ. ಎಸ್, ಅವರ ಮಧ್ಯೆ ಏನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಛಾಯಾ ಸಿಂಗ್ ಅವರು ಕೇವಲ ನಟನೆಗಷ್ಟೇ ಮೀಸಲಿರದೆ ಅದ್ಭುತ ಡ್ಯಾನ್ಸರ್ ಕೂಡ ಹೌದು. ಕುಣಿಯೋಣು ಬಾರ ರಿಯಾಲಿಟಿ ಶೋಗೆ ಜಡ್ಜ್ ಆಗಿದ್ರು. ಅಲ್ಲದೆ ಕೆಲ ಕಾರ್ಯಕ್ರಮಗಳನ್ನು ನಟಿ ಛಾಯಾ ಅವರು ನಿರೂಪಣೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ನಟಿ ಛಾಯಾ ಸಿಂಗ್ ಅವರು 2012ರಲ್ಲಿ ನಟ ಕೃಷ್ಣ ಎಂಬುವರನ್ನ ಮದುವೆಯಾದರು. ಆದರೆ ಇಂದಿಗೂ ಇವರಿಬ್ಬರೂ ವರ್ಷದಲ್ಲಿ ಕೇವಲ 10 ದಿನ ಮಾತ್ರ ಒಟ್ಟಿಗೆ ಇರ್ತಾರಂತೆ. ಇಬ್ಬರೂ ಬಣ್ಣದ ಲೋಕದಲ್ಲಿ ಬ್ಯುಸಿ ಇದ್ದು, ಛಾಯಾ ಅವರು ಬೆಂಗಳೂರಿನಲ್ಲಿದ್ದರೆ ಕೃಷ್ಣ ಅವರು ಚೆನ್ನೈನಲ್ಲಿ ವಾಸವಿದ್ದಾರಂತೆ. ಛಾಯಾ ಸಿಂಗ್ ಅವರ ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.